ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಡ್ರ್ಯಾಗನ್ ಫ್ರೂಟ್ ಬೆಳೆಯಲು ರೈತರಿಗೆ ನೀಡುತ್ತಿರುವ ಅನುದಾನದ ಸದುಪಯೋಗ ಪಡೆದುಕೊಂಡಿರುವ ಗದಗದ ರೈತರು ಡ್ರ್ಯಾಗನ್ ಫ್ರೂಟ್ ಬೆಳೆದು ಇತರರಿಗೆ ಮಾದರಿಯಾಗಿದ್ದಾರೆ. ಸಾವಯವ ಕೃಷಿ ಪದ್ಧತಿಯ ಜೊತೆಗೆ ಹನಿ ನೀರಾವರಿ ಮೂಲಕ ಡ್ರ್ಯಾಗನ್ ಫ್ರೂಟ್ಸ್ ಬೆಳೆದು ಕೈತುಂಬ ಹಣ ಸಂಪಾದಿಸುವಂತಾಗಿದೆ. ಗದಗ ಜಿಲ್ಲಾ ಪಂಚಾಯಿತಿ ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ರೈತರಿಗೆ ವರ್ಷಕ್ಕೆ 5 ಲಕ್ಷ ಸಹಾಯಧನ ನೀಡಿ ಡ್ರ್ಯಾಗನ್ ಫ್ರೂಟ್ ಬೆಳೆಯಲು ಪ್ರೋತ್ಸಾಹ ನೀಡುತ್ತಿದ್ದು, ಜಿಲ್ಲೆಯ 7 ತಾಲೂಕಿನ ರೈತರು ಡ್ರ್ಯಾಗನ್ ಫ್ರೂಟ್ ಬೆಳೆದು ಉತ್ತಮ ಇಳುವರಿ ಪಡೆದಿದ್ದಾರೆ. ಗದಗ ಜಿಲ್ಲೆಯಲ್ಲಿ ಬಹುತೇಕ ರೈತರು ಬಯಲು ಸೀಮೆಯಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಯುವ ಮೂಲಕ ಬಂಗಾರದ ಬೆಳೆ ತೆಗೆದಿದ್ದಾರೆ. ಯಾವುದೇ ರಾಸಾಯನಿಕ ಬಳಸದೆ ಕಡಿಮೆ ವೆಚ್ಚದಲ್ಲಿ ಅಧಿಕ ಲಾಭ ಗಳಿಸುತ್ತಿರುವ ರೈತರು ಹೊಸ ಪ್ರಯೋಗಕ್ಕೆ ಮುಂದಾಗಿದ್ದಾರೆ. ರೈತರು ಹೊಸ ಹೊಸ ತಳಿಗಳನ್ನು ತಮ್ಮ ಜಮೀನಿನಲ್ಲಿ ಬೆಳೆಯುತ್ತಿದ್ದು ಹೆಚ್ಚು ಲಾಭ ಮಾಡಿದ್ದಾರೆ. ಈ ಮೂಲಕ ಇನ್ನಷ್ಟು ರೈತರು ಡ್ರ್ಯಾಗನ್ ಫ್ರೂಟ್ ಬೆಳೆಯಲು ಪ್ರೇರಣೆ ನೀಡಿದ್ದಾರೆ. ಇನ್ನು ತಮ್ಮ ಕೃಷಿಯ ಬಗ್ಗೆ ಮಾತನಾಡಿರುವ ಕೃಷಿಕ ಚಂದ್ರು ಲಮಾಣಿ, ಕಡಿಮೆ ನೀರಿನಲ್ಲಿ ಯಾವುದೇ ರಾಸಾಯನಿಕ ಬಳಸದೆ ಡ್ರ್ಯಾಗನ್ ಫ್ರೂಟ್ಸ್ ಅನ್ನು ಬೆಳೆಯಬಹುದು. ಪ್ರತಿ ವಾರ 1ರಿಂದ 2 ಕ್ವಿಂಟಲ್ ಇಳುವರಿಯನ್ನು ನಾನು ಪಡೆಯುತ್ತಿದ್ದೇನೆ ಅಂದಿದ್ದಾರೆ.
ಲಕ್ಕ ಗೋವಿನ ಜೋಳ ಬಿತ್ತಿದ್ವಿ, ಅದರಲ್ಲಿದ್ದ ಏನು ಉಪಯೋಗ ಆಗ್ತಿದ್ದಿಲ್ಲ ಸರ್. ಇದನ್ನು ಹಾಕಿದ ಕೂಡಲೇ ಮನೆಗೆ ಸ್ವಲ್ಪ ಖರ್ಚು ಎಲ್ಲ ಬರ್ತಿದ್ವು ಸರ್. ಲಾಭ ಅನ್ನೋದು ಇದರಲ್ಲೇ ಕಂಡೀವಿ ಸರ್ ನಾವು. ಇದು ಹಾಕೋದು ಭಾಳ ಒಳ್ಳೇದು, ಖರ್ಚು ಇಲ್ಲ ಸರ್, ಮನೆತನ ಎಲ್ಲ ನಡೀತದೆ ಸರ್. ಇದನ್ನು ಹಾಕಿದ ಕೂಡಲೇ ಎಲ್ಲ ಸರಿ ಆಗುತ್ತೆ ಸರ್.
ಲಾಭ ಪಡ್ಕೊಂಡು.
ಹಾಂ, ಲಾಭ ಮಾಡ್ಕೊಂಡು ಸರ್.
ಏನೇನು ಅನುಕೂಲ ಆಗುತ್ತೆ ರೀ ಇದರಿಂದ ಹಣ್ಣು ತಿಂದ್ರೆ?
ಹಣ್ಣು ತಿಂದ್ರೆ ಆರೋಗ್ಯಕ್ಕೂ ಒಳ್ಳೇದು ಸರ್ ಇದು. ಹ್ಞೂ ರೀ, ಆರೋಗ್ಯಕ್ಕೆ ಭಾಳ ಚಲೋ. ಗರ್ಭವತಿಯವರಿಗೆ ಚಲೋ, ಆಮೇಲೆ ಪೇಷಂಟ್ ಇದ್ದವರಿಗಂತೂ ಏಕದಮ್ ಒಳ್ಳೇದು ಸರ್ ಇದು. ಶುಗರ್ BP ಇದ್ದವರಿಗೆ ಎಲ್ಲದಕ್ಕೆ ಬರ್ತದೆ ಸರ್ ಇದು ಹಣ್ಣು.
ಮತ್ತೋರ್ವ ರೈತ ಹಾವೇಶ್ ನಾಯಕ್, ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಯಿಂದ ಉತ್ತಮ ಲಾಭ ದೊರೆಯುತ್ತಿದ್ದು ಆರ್ಥಿಕವಾಗಿ ನಾನು ಸುಧಾರಣೆ ಕಂಡಿದ್ದೇನೆ. ಈ ಹಣ್ಣು ಸಂಪೂರ್ಣವಾಗಿ ಸಾವಯವ ಕೃಷಿ ಪದ್ಧತಿಯಿಂದ ಬೆಳೆಯಲಾಗುತ್ತಿದ್ದು ಆರೋಗ್ಯಕ್ಕೆ ಉತ್ತಮ ಅಂದಿದ್ದಾರೆ.
ಸಸಿಗಳನ್ನು ತಂದು ಕಂಬ ಉಗಿಸಿ ಇದು ಸ್ವಲ್ಪ ಪ್ರಯತ್ನ ಮಾಡಿ ಇದನ್ನು ಸ್ವಲ್ಪ ಹಾಕಿದ್ದೀನಿ ಸರ್. 30 ಕ್ವಿಂಟಲಷ್ಟು ಬೆಳೆದೀನಿ, ಚೆನ್ನಾಗಿ ಬೆಳೆದಿದ್ದಾರೆ ರೈತರು. ಇದಕ್ಕೆ ಮಾತ್ರ ಸಾವಯವ ಗೊಬ್ಬರ ಏನು ಹಾಕೋದಿಲ್ಲ ಸರ್. ಇದಕ್ಕೆ ಓನ್ಲಿ ಸಗಣಿ ಗೊಬ್ಬರ ಅಷ್ಟೇ, ಕೊಟ್ಟಿಗೆ ಗೊಬ್ಬರ ಅಷ್ಟೇ ಹಾಕ್ಬೇಕು ಸರ್. ಇದನ್ನು ರಾಸಾಯನಿಕ ಗೊಬ್ಬರ ಏನು ಹಾಕುವಂಗಿಲ್ಲ ಸರ್ ಇದನ್ನು. ಇವತ್ತೀಗ ಸರ್ 4-5 ವರ್ಷ ಆಯ್ತು ಸರ್ ಇದನ್ನು ಹಾಕಿದ್ದು ನಾನು. ಚೆನ್ನಾಗಿ ಬರ್ತದೆ. ಯಾರು ರೈತರು ಹಾಕಿದ್ರು ಇದು ಭಾಳ ಲಾಭದಾಯಕವಾದ ಫಲ ಸರ್. ಇದು ಭಾಳ ಅನುಕೂಲ ಆಗ್ತದೆ ರೈತರಿಗೆ.
ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಭರತ್ ರೈತರಿಗೆ ಸಹಾಯಧನ ನೀಡಿ ಕಡಿಮೆ ವೆಚ್ಚದಲ್ಲಿ ಅಧಿಕ ಲಾಭ ಬರುವ ಬೆಳೆ ಬೆಳೆಯುವ ಬಗ್ಗೆ ಮಾಹಿತಿ ನೀಡುತ್ತಾ ಬರುತ್ತಿದ್ದು, ಪ್ರತಿ ವರ್ಷ ಈ ಹಣ್ಣು ಬೆಳೆಯುವ ರೈತರ ಸಂಖ್ಯೆ ಹೆಚ್ಚಾಗುತ್ತಿದೆ ಅಂದಿದ್ದಾರೆ.
2021-22ನೇ ವರ್ಷದಲ್ಲಿ ಗದಗ ತಾಲೂಕಿನ ಬೆಳದಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಚಂದ್ರು ಅಂದಲು ಒಂದು ರೈತರು ಸಾಮಾನ್ಯವಾಗಿ ಕೃಷಿಗಾರಿಕೆಯನ್ನು ಬಿಟ್ಟು ಡ್ರ್ಯಾಗನ್ ಫ್ರೂಟ್ ಬೆಳೆಯನ್ನು ನರೇಗಾ ಸಹಾಯದಲ್ಲಿ ಬಂದು ಅವರು ಅನುಷ್ಠಾನ ಮಾಡಿದರು. ಇದನ್ನು ದಾಖಲೀಕರಣ ಮಾಡಲಿಕ್ಕೆ ಹೋಗಿರೋ ನಮ್ಮ ಜಿಲ್ಲಾ ಪಂಚಾಯತ್ ತಂಡ ಅವರಿಂದ ಭಾಳಷ್ಟು ಒಂದು ಇನ್ಸ್ಪಿರೇಷನ್ ಆಗಿ ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದ ನಮ್ಮ ಜಿಲ್ಲೆಯಲ್ಲಿ ಬರುವ ಎಲ್ಲ ಒಂದು ರೈತರನ್ನು ಈ ಒಂದು ಮಾಹಿತಿ ತಲುಪಲಿಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ICI ಚಟುವಟಿಕೆಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದರ ಒಂದು ಭಾಗವಾಗಿ ಆಸಕ್ತಿ ಇರುವ ರೈತರು ಜಿಲ್ಲಾ ಪಂಚಾಯತಿಗೆ ಕೇವಲ ಒಂದು ಫೋನ್ ಕರೆ ಮಾಡಿ ಹೇಳಿ ತಿಳಿಸಿದರೆ ಅವ್ರ ಹೆಸರಿಗೆ ನಾವು ಕ್ರಿಯಾಯೋಜನೆಯನ್ನು ರೂಪಿಸಿ ಆ ಒಂದು ಬೆಳೆಯನ್ನು ಸಹ ಅವರು ಜಮೀನಲ್ಲಿ ಅನುಷ್ಠಾನ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸುವ ಒಂದು ಯೋಜನೆಯನ್ನು ರೂಪಿಸಿಕೊಂಡಿದ್ದೀವಿ. ಇತ್ತೀಚೆಗೆ ಅದರ ಒಂದು ಪ್ರತಿಫಲವಾಗಿ ನಮ್ಮ ಜಿಲ್ಲೆಯಲ್ಲಿ 20ಕ್ಕಿಂತ ಹೆಚ್ಚಿನ ರೈತರು ಇವು ಡ್ರ್ಯಾಗನ್ ಫ್ರೂಟ್ ಬೆಳೆಯನ್ನು ತಮ್ಮ ಜಮೀನಿನಲ್ಲಿ ಬೆಳೀತಾ ಇದ್ದಾರೆ. ಅವರನ್ನು ನೋಡಿ ಅವರ ಒಂದು ಯಶೋಗಾಥೆಗಳನ್ನು ಕೇಳುವುದರ ಮುಖಾಂತರ ಇನ್ನು ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣ ರೈತರು ಈ ಒಂದು ಆಧುನಿಕ ಬೆಳೆಯನ್ನು ಅವರ ಜಮೀನಿನಲ್ಲಿ ಕೃಷಿ ಚಟುವಟಿಕೆಯಾಗಿ ಕೈ ಎತ್ತಿಕೊಳ್ಳಲಿಕ್ಕೆ ಬಂದು ನರೇಗಾ ಸಹಾಯದೊಂದಿಗೆ ಮಾಡಬಹುದು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಜಿಲ್ಲಾ ಪಂಚಾಯಿತಿ ಐಇಸಿ ಸಂಯೋಜಕ ವಿಎಸ್ ಸಜ್ಜನ್ ಕಳೆದ 2 ವರ್ಷಗಳಿಂದ ಮನ್ರೇಗಾ ಸಹಾಯವಾಣಿಗೆ ಕರೆ ಮಾಡುವ ಎಲ್ಲ ರೈತರಿಗೆ ಸಹಾಯಧನ ಮತ್ತು ಡ್ರ್ಯಾಗನ್ ಫ್ರೂಟ್ ಬೆಳೆಯ ಬಗ್ಗೆ ಮಾಹಿತಿಯನ್ನು ನೀಡಲಾಗುತ್ತಿದ್ದು, ಹೆಚ್ಚು ಹೆಚ್ಚು ರೈತರನ್ನ ಈ ಯೋಜನೆಯ ಫಲಾನುಭವಿಗಳನ್ನಾಗಿಸಲು ಪ್ರಯತ್ನ ನಡೆಯುತ್ತಿದೆ ಅಂದಿದ್ದಾರೆ.
ತಾವು ರೆಗ್ಯುಲರಾಗಿ ಬೆಳೀತಕ್ಕಂಥ ಬೆಳೆಗಳನ್ನ ಹೊರತುಪಡಿಸಿ ಬೇರೆ ಏನಾದ್ರು ಬೆಳಿಬೇಕನ್ನೋ ಒಂದು ಹಂಬಲದಿಂದ ಯೂಟ್ಯೂಬಲ್ಲಿ ನೋಡಿ ತಿಳ್ಕೊಂಡು ಡ್ರ್ಯಾಗನ್ ಫ್ರೂಟ್ ಬೆಳಿಬೇಕಂತೇಳಿ ತಿಳ್ಕೊಂಡ ನಂತರ ಸದರಿ ಅವರು ತಮ್ಮ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಈ ರೀತಿ ಸಹಾಯಧನ ಅವಕಾಶ ಇದೆ ಅಂತ ಗೊತ್ತಾದ ಮೇಲೆ ತೋಟಗಾರಿಕೆ ಇಲಾಖೆ ಕನ್ಸಲ್ಟ್ ಮಾಡಿ ನಂತರ ತಾವು ಮುತುವರ್ಜಿ ವಹಿಸಿ ತಾವೇ ಆಸಕ್ತಿಯಿಂದ ತೋಟ ಮಾಡಿಕೊಂಡಿದ್ದು ನಮಗೆ ತಿಳಿದು ಬಂತು. ಹಾಗಾಗಿ ಆನಂತರ ನಾವು ಜಿಲ್ಲಾ ಪಂಚಾಯತ್ ಒಂದು ತಂಡ ಇಲ್ಲಿ ಬಂದು ಭೇಟಿ ಮಾಡಿ ಇವ್ರು ಮಾಡಿರ್ತಕ್ಕಂಥ ತೋಟನ ನೋಡಿ ಇದೇ ತೋಟನ ಯಶಸ್ವಿ ಅಂತ ರೈತರನ್ನ ನಾವೇನು ಮಾಡಿದ್ವಿ, ನಮ್ಮ ಜಿಲ್ಲಾ ಪಂಚಾಯತಿಯಿಂದ ಪಬ್ಲಿಕ್ಕಿಗೆ ಜನರಿಗೆ ಏನಾದ್ರು ಅವೇರ್ನೆಸ್ ಮೂಡಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಇವರ ತೋಟನ ನಾವು ಇವರ ಫೋಟೋ ಸಮೇತ ಮತ್ತು ತೋಟನೆಲ್ಲ ಒಂದು ಪೇಪರಲ್ಲಿ ಒಂದು ಸುದ್ದಿ ಮಾಡಿಕೊಟ್ವಿ. ಹೇಗೆ ಅಂತಂದರೆ ನಮ್ಮ ಜಿಲ್ಲೆಯಲ್ಲೂ ಕೂಡ ಡ್ರ್ಯಾಗನ್ ಫ್ರೂಟ್ ಬೆಳಿಬೋದು, ಹೇಗೆ ಬೆಳಿಬೇಕು, ಈಗಾಗಲೇ ಬೆಳೆದಿರ್ತಕ್ಕಂಥ ರೈತ ಯಶಸ್ವಿಯಾಗಿದ್ದಾನೆ, ನೀವು ಕೂಡ ಯಾವ ರೀತಿ ಬೆಳಿಬೇಕು ಅನ್ನೋದನ್ನ ರೈತರಿಗೆ ಯಶೋಗಾಥೆ ಮುಖಾಂತರ ತಿಳಿಸ್ಕೊಟ್ವಿ. ಆ ನಂತರ ನಮಗೆ 2022-23ನೇ ಸಾಲಿನಲ್ಲಿ ಒಂದು ಸುಮಾರು ಒಂದು 600 ಕರೆಗಳು ಬಂದವು. ಹೇಗೆ ಅಂದರೆ ನಮ್ಮ ಲೋಕಲಿ ನಮ್ಮ ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ನಿರ್ವಹಣೆ ಆಗಿರ್ತಕ್ಕಂಥ ಲೋಕಲ್ ಟೋಲ್ ಫ್ರೀ ನಂಬರ್ ಇತ್ತು, ಸಹಾಯವಾಣಿ ಸಂಖ್ಯೆ. ಆ ಸಂಖ್ಯೆ ಕರೆ ಮಾಡಿ ಡ್ರ್ಯಾಗನ್ ಫ್ರೂಟ್ ಬೆಳೀತಕ್ಕಂಥ ರೈತರು ಆಸಕ್ತಿ ಇದ್ದರೆ ಫೋನ್ ಮಾಡಿ ಅಂತ ಒಂದು ಸುದ್ದಿ ಕೊಟ್ಟಿದ್ವಿ ಪೇಪರಲ್ಲಿ. ಆ ಸುದ್ದಿ ನೋಡತಕ್ಕಂಥ ತುಂಬ ರೈತರು, ನಮ್ಮ ಜಿಲ್ಲಾ ವ್ಯಾಪ್ತಿಯ ರೈತರುಗಳು ಫೋನ್ ಮಾಡಿ, ಸರ್ ನಾನು ಕೂಡ ಡ್ರ್ಯಾಗನ್ ಫ್ರೂಟ್ ಬೆಳಿಬೇಕಂತ ಆಸಕ್ತಿ ಇದೆ, ಏನು ಮಾಡಬೇಕು ಏನೇ ಅಂತ ಮಾಹಿತಿ ತಿಳ್ಕೊಂಡ್ರು. ಆ ನಂತರ ಬಂದಿರತಕ್ಕಂಥ 630 ಕರೆಗಳಲ್ಲಿ ನಾವು ಆ ನೆಕ್ಸ್ಟ್ ಮುಂದಿನ ವರ್ಷಗಳಲ್ಲಿ ಕಡಿಮೆ ಅಂದರೂ ಎಲ್ಲ ರೈತರು ಕೂಡ ನಾವು ನಮ್ಮ ಜಿಲ್ಲಾ ಪಂಚಾಯತಿಯಿಂದ ನರೇಗಾ ಕ್ರಿಯಾ ಯೋಜನೆಯಲ್ಲಿ ಅವ್ರನ್ನ ಅನುಮೋದನೆಗೊಳಿಸಿದ್ವಿ.
ಒಟ್ಟಾರೆ ಕೇಂದ್ರ ಸರ್ಕಾರದ ಮನ್ರೇಗಾ ಯೋಜನೆಯಿಂದ ರೈತರು ಹೊಸ ಕೃಷಿ ಜೊತೆಗೆ ಆರ್ಥಿಕವಾಗಿ ಸಬಲರಾಗುತ್ತಿರುವುದು ಹೆಮ್ಮೆಯ ಸಂಗತಿಯೇ ಸರಿ.